ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು ವಿಜಯ ರಾಜೇಶ್, ಕೆ we are ಟಾಕ್ಸ್ಗೆ ಸ್ವಾಗತ. ನಾವು ಜಿ ಎಸ್ ಟಿ ಕಾನೂನಿನ ಬಗ್ಗೆ ಸೀರೀಸ್ನ ಮಾಡ್ತಾ ಇದ್ದೀವಿ. ಕಳೆದ ಸಂಚಿಕೆಯಲ್ಲಿ ರಿಜಿಸ್ಟ್ರೇಷನ್ ಯಾರ್ಯಾರಿಗೆ ಬೇಕು, ಅಗತ್ಯ ಇದೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ. ಈ ಜಿ ಎಸ್ ಟಿ ರಿಜಿಸ್ಟ್ರೇಷನ್ ಅನ್ನೋದಿದೆ ಒಂದು ವ್ಯಾಪಾರ ಸಂಸ್ಥೆಯ ಬುನಾದಿ ಇದ್ದ ಹಾಗೆ. ಹಾಗಾಗಿ ಈ ರಿಜಿಸ್ಟ್ರೇಷನ್ ಯಾರಿಗೆ ಅನ್ವಯ ಆಗುತ್ತೆ, ಯಾರಿಗೆ ಅನ್ವಯ ಆಗೋದಿಲ್ಲ ಅನ್ನೋದನ್ನ ನಾವು ಬಹಳ ವಿವರವಾಗಿ ತಿಳಿದುಕೊಳ್ಬೇಕಾಗತ್ತೆ. ಇಲ್ಲ ಅಂತಂದ್ರೆ ಕೆಲವು ಸಮಸ್ಯೆಗಳನ್ನ ಅವರು ನಮ್ಮ ಮನೆ ಬಾಗಿಲಿಗೆ ಬಂದಾಗ ಎದುರಿಸಬೇಕಾಗತ್ತೆ. ಮೊದಲನೇದಾಗಿ ನಾ ಈಗಾಗಲೇ ಹೇಳ್ದಿರೋ ಹಾಗೆ ಒಂದು ವ್ಯಾಪಾರದ ವಹಿವಾಟಿನ ಮೊತ್ತದ ಮೇಲೆ ರಿಜಿಸ್ಟ್ರೇಷನ್ ನಿಗದಿ ಆಗುತ್ತೆ. ವ್ಯಾಪಾರ ಮಾಡೋರಿಗೆ ರು ನಲವತ್ತು ಲಕ್ಷ ವಾರ್ಷಿಕ ವಹಿವಾಟು ಇದ್ದಾಗ ಅವರು ಕಂಪಲ್ಸರಿ ರಿಜಿಸ್ಟರ್ ಮಾಡಬೇಕಾಗುತ್ತೆ. ಇನ್ನು ಸೇವಾ ವಲಯದಲ್ಲಿರುವಾಗ ಅವರು ಯಾವುದೇ ಪದಾರ್ಥಗಳನ್ನು ಮಾರಾಟ ಮಾಡೋದಿಲ್ಲ, ಬಟ್ ಅವರ ಸೇವೆಯನ್ನು ನೀಡಿದಾಗ ಏನಾಗುತ್ತೆ, ಅದನ್ನು ಸೇವಾ ವಲಯ ಅಥವಾ ಸರ್ವೀಸಸ್ ಅಂತ ಹೇಳ್ತೀವಿ. ಅವರಿಗೆ ಇಪ್ಪತ್ತು ಲಕ್ಷ ವಾರ್ಷಿಕ ವಹಿವಾಟನ್ನ ಮಾಡಿದಾಗ ಅವರು ಜಿ ಎಸ್ ಟಿ ರಿಜಿಸ್ಟ್ರೇಷನ್ ಬರ್ತಾರೆ. ಈ ವಹಿವಾಟು ನಿಗದಿಪಡಿಸೋದನ್ನ ನಾನು ಈಗಾಗಲೇ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ, ಆದ್ರೆ ಇನ್ನೊಮ್ಮೆ ಅದನ್ನ ನಿಮ್ಮ ಮುಂದೆ ತರ್ತೀನಿ. ಯಾಕೆಂತಂದ್ರೆ ಅದು ಬಹಳ ಮುಖ್ಯ ಆಗ್ತಾ ಹೋಗುತ್ತೆ. ನೀವು ವ್ಯಾಪಾರದ ವಹಿವಾಟನ್ನ ಮಾತ್ರ ಲೆಕ್ಕ ಹಾಕೋಂಗಿಲ್ಲ, ಇತರ ಮೂಲಗಳಿಂದ ಬರುವಂತ ಆದಾಯವನ್ನು ಕೂಡ ನೀವು ಲೆಕ್ಕ ಹಾಕ್ಬೇಕಾಗತ್ತೆ. ಅದಕ್ಕೆ ಜಿ ಎಸ್ ಟಿ ಅನ್ವಯ ಆಗಬಹುದು ಅಥವಾ ಆಗದೇ ಇರಬಹುದು. ಆದ್ರೂ ಕೂಡ ಆ ಮೊತ್ತವನ್ನ ಸೇರಿಸಿ ಈ ಜಿ ಎಸ್ ಟಿ ರಿಜಿಸ್ಟ್ರೇಷನ್ಗೆ ಏನು ನಿಗದಿತ ಮೊತ್ತ ಇದೆ ಅದಕ್ಕೆ ನೀವು ಅಪ್ಲೈ ಮಾಡಬೇಕಾಗತ್ತೆ. ಯಾಕೆಂತಂದ್ರೆ ಬಹಳ ಸಾರಿ ನನ್ನ ಹತ್ರ ಬರುವಂಥ ನನ್ನ ಕಸ್ಟಮರ್ಸು ಜಗಳ ಆಡೋದು ಇದಕ್ಕೆ, ನಾನು ವ್ಯಾಪಾರ ಮಾಡ್ತಾ ಇರೋದು ಬಹಳ ಕಡಿಮೆ, ಆದ್ರೆ ನನಗೆ ಬಾಡಿಗೆ ಬರ್ತಾ ಇದೆ, ಸಂಬಳ ಬರ್ತಾ ಇದೆ, ಅದನ್ನೆಲ್ಲ ಯಾಕೆ ಸೇರಿಸ್ತೀರಾ ಅಂತ ಹೇಳಿದ್ರೆ ಕಾನೂನು ಹಾಗೆ ಹೇಳುತ್ತೆ. ಇನ್ನೊಂದೇನಪ್ಪಾ ಅಂತಂದ್ರೆ ಜಿ ಎಸ್ ಟಿನಲ್ಲಿ ರಿಜಿಸ್ಟ್ರೇಷನ್ ತಗೊಳ್ಳೋದ್ರಿಂದ ನೀವು ನಿಮ್ಮ ಕೈಯಿಂದ ಈ ತೆರಿಗೆಯನ್ನು ನೀವು ಕಟ್ಟೋದಿಲ್ಲ, ಅವರಿಂದ ನೀವು ತೆಗೆದುಕೊಂಡು ಸರ್ಕಾರಕ್ಕೆ ಪಾವತಿ ಮಾಡ್ತೀರಾ. You are only an agent. ಹಾಗಾಗಿ ನೀವು ಇದಕ್ಕೆ ಹೆದರಬಾರ್ದು. ಮತ್ತು ಈ ರಿಜಿಸ್ಟ್ರೇಷನ್ ಪ್ರಾಸೆಸ್ ಇರ್ಬೋದು, ರಿಟರ್ನ್ ಫೈಲಿಂಗ್ ಇರ್ಬೋದು ಮತ್ತು ಟ್ಯಾಕ್ಸ್ ಪೇಮೆಂಟ್ ಇರ್ಬೋದು, ಇದರ ಬಗ್ಗೆ ನಿಮಗೆ ಕ್ಲಾರಿಟಿ ಇರಬೇಕು. ನಾನು ಈಗಾಗಲೇ ಹೇಳಿರೋ ಹಾಗೆ ಈ ವಹಿವಾಟನ್ನ ಬಿಟ್ಟು ಕೆಲವರು ಯಾರು ಇಂಟರ್ ಸ್ಟೇಟ್ ಬಿಸ್ನೆಸ್ ಮಾಡ್ತಾರೆ, ಬೇರೆ ರಾಜ್ಯಗಳಿಗೆ ವ್ಯಾಪಾರ ಮಾಡ್ತಾರೆ ಮತ್ತು ಆನ್ಲೈನ್ ಅಲ್ಲಿ ಬಿಸ್ನೆಸ್ ಅನ್ನ ಕೊಡ್ತಾರೆ ಮತ್ತು ಆರ್ ಸಿ ಎಂ ಅಂತ ಹೇಳ್ತೀವಿ, ಅದ್ರ ಬಗ್ಗೆ ಬಹಳ ವಿವರವಾಗಿ ನಾನು ಇನ್ನೊಂದು ಸಂಚಿಕೆಯಲ್ಲಿ ತರ್ತೀನಿ, ರಿವರ್ಸ್ ಕ್ಯಾಲ್ಕುಲೇಷನ್ ಮೆಕ್ಯಾನಿಸಮ್ ಅಂತ ಅಂದ್ಬಿಟ್ಟು ಅದು ಆ ವ್ಯಾಪಾರಿಗಳು ಇದಕ್ಕೆ ಕೊಡಬೇಕಾಗುತ್ತೆ. ಇನ್ನು ಈ ಆನ್ಲೈನ್ ಪೋರ್ಟಲ್ ಮಾಡೋರ್ಗೆ ಉದಾಹರಣೆಗೆ ಒಂದು ಹೋಟೆಲ್ ಅಂತ ಇರ್ತಾರೆ. ಉದಾಹರಣೆಗೆ ಒಂದು ಹೋಟೆಲ್ ತೆಗೆದುಕೊಳ್ಳೋಣ, ಅವರ ವ್ಯವಹಾರ ಬಹಳ ಕಡಿಮೆ ಇರುತ್ತೆ, ಆದ್ರೆ ಅವರು ಝೊಮ್ಯಾಟೊ ಆ ತರ ಆನ್ಲೈನ್ ಪ್ಲಾಟ್ಫಾರ್ಮ್ ಅಲ್ಲಿ ಸೇಲ್ ಮಾಡಿದಾಗ ಅವರ ವ್ಯವಹಾರ ಕಡಿಮೆ ಇದ್ರೂ ಕೂಡ ಅವರು ಕಂಪಲ್ಸರಿ ರಿಜಿಸ್ಟ್ರೇಷನ್ ಮಾಡಬೇಕಾಗುತ್ತೆ. ಇನ್ನು ಕೆಲವರಿಗೆ ಎಕ್ಸೆಂಪ್ಟೆಡ್ ಕ್ಯಾಟಗರಿ ಅಂತ ಹೇಳ್ತೀವಿ, ಅಂದ್ರೆ ಈ ವೈದ್ಯಕೀಯ ಸೇವೆ ಮಾಡೋರು ಮತ್ತು ರಿಲಿಜಿಯಸ್ ಪ್ರಾಕ್ಟೀಸ್ ಮಾಡೋರು, ಎಜುಕೇಶನಲ್ ಸರ್ವಿಸ್ ಮಾಡೋರು, ಇವೆಲ್ಲ ಕೆಲವು ಎಕ್ಸೆಂಪ್ಟೆಡ್ ಸರ್ವಿಸಸ್ ಇದೆ. ಅವರು ರಿಜಿಸ್ಟ್ರೇಷನ್ ತೆಗೆದುಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಅವರ ವಹಿವಾಟು ಎಷ್ಟೇ ಇದ್ರೂ ಕೂಡ ಸಮಸ್ಯೆ ಇಲ್ಲ. ಇತ್ತೀಚೆಗೆ ನಮ್ಮ ಕ್ಲೈಂಟ್ ಒಬ್ಬರು ಈ ಪುರೋಹಿತರ ಕೆಲಸ ಮತ್ತು ಶ್ರಾದ್ದ ಕರ್ಮ ಕೆಲಸ ಮಾಡುವಂಥ ಒಬ್ಬ ಪುರೋಹಿತರು, ಅವರಿಗೆ ಜಿ ಎಸ್ ಟಿಯಿಂದ ನೋಟಿಸ್ ಬರುತ್ತೆ, ನಿಮ್ಮ ವಾರ್ಷಿಕ ವಹಿವಾಟು ನಲವತ್ತು ಲಕ್ಷಕ್ಕಿಂತ ಜಾಸ್ತಿ ಇದೆ, ಹಾಗಾಗಿ ನೀವು ಜಿ ಎಸ್ ಟಿ ಮುಂದೆ ಬರಬೇಕು, ನೀವು ವಿವರಗಳನ್ನು ಸಲ್ಲಿಸಬೇಕು ಅಂತ. ಇದು ಎರಡ್ ಸಾವಿರದ ಹದಿನೇಳರಲ್ಲಿ ಬಂದಿರುವಂತಹ ನೋಟಿಫಿಕೇಶನ್ ಅಲ್ಲೇ ಬಹಳ ವಿವರವಾಗಿ ಅವರು ಕೊಟ್ಟಿದ್ದಾರೆ. ಯಾವುದೇ ಒಂದು ರಿಲಿಜಿಯಸ್ ಆಕ್ಟಿವಿಟೀಸ್ ಮಾಡಿದಾಗ ಅದಕ್ಕೆ ಪೂರಕವಾಗಿ ನೀವು ಊಟದ ವ್ಯವಸ್ಥೆಯನ್ನು ಕೊಟ್ಟಾಗ ಮತ್ತು ಅಲ್ಲಿ ಏನಾದರೂ ವಸತಿ ವ್ಯವಸ್ಥೆಯನ್ನು ನೀಡಿದ್ರು ಕೂಡ ಈ ಮೂರೂ ಸೇವೆಗಳು ಕೂಡ ಜಿ ಎಸ್ ಟಿ ವ್ಯಾಪ್ತಿಗೆ ಬರುವುದಿಲ್ಲ, ನೀವು ಜಿ ಎಸ್ ಟಿ ತೆರಿಗೆ ಕಟ್ಟಬೇಕಾಗಿಲ್ಲ, ಹಾಗಾಗಿ ನಿಮಗೆ ರಿಜಿಸ್ಟ್ರೇಷನ್ ಅಗತ್ಯ ಇಲ್ಲ. ಜಿ ಎಸ್ ಟಿ ಕಾನೂನಿನಲ್ಲಿ ಇದು ಬಹಳ ಕ್ಲಿಯರ್ ಇದೆ. If you are an exempted supplier, ನೀವು ರಿಜಿಸ್ಟ್ರೇಷನ್ ತೆಗೆದುಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನಾನು ಅಧಿಕಾರಿಗಳ ಹತ್ರ ಅದೇ ಹೇಳಿದೆ, ನೋಡಿ ನೀವು ನನಗೆ ನೋಟಿಸ್ ಕೊಟ್ಟಿದ್ದೀರಾ ಸರಿ, ಆದರೆ ನನ್ನ ಸೇವೆ ಎಕ್ಸೆಂಪ್ಟ್ ಆಗಿರೋದ್ರಿಂದ ನೀವು ಇನ್ಯಾವುದೇ ವಿವರಗಳನ್ನು ತೆಗೆದುಕೊಳ್ಬೇಕಾಗಿಲ್ಲ, ಅಥವಾ ಯಾವುದೇ ವಿವರ ನಾನು ಕೊಟ್ಟರೂ ಕೂಡ ನೀವು ಯಾವ ರೀತಿ ತೆರಿಗೆ ವಿಧಿಸ್ತೀರಾ ಅಂತ ನಾನು ಕೇಳಿದಾಗ ಅವರು ಆ ಕೇಸ್ನ ಕ್ಲೋಸ್ ಮಾಡಿಕೊಟ್ರು. ಹಾಗಾಗಿ ಯಾವುದೇ ಒಂದು ತೆರಿಗೆ ಅಧಿಕಾರಿಗಳು ನಿಮ್ಮ ಬಳಿ ಬಂದಾಗ ನೀವು ಮಾಡುವಂಥ ವ್ಯವಹಾರ ಅದಕ್ಕೆ ಜಿ ಎಸ್ ಟಿ ಕಾನೂನು ಅನ್ವಯ ಆಗುತ್ತಾ, ಅನ್ವಯ ಆಗಲ್ಲ, ಅಥವಾ ರಿಜಿಸ್ಟ್ರೇಷನ್ ಅಗತ್ಯ ಇದೆಯಾ ಅಥವಾ ಇಲ್ವಾ ಅಂತ ತಿಳ್ಕೊಳ್ಳೋದು ಬಹಳ ಬಹಳ ಮುಖ್ಯವಾಗ್ತಾ ಹೋಗುತ್ತೆ. ಇನ್ನು ಈ ರಿಜಿಸ್ಟ್ರೇಷನ್ ನಿಮಗೆ ಬರುತ್ತೆ ಅಂತಾದಾಗ ಹೇಗೆ ಮಾಡಬೇಕು ಅಂತಂದ್ರೆ, ಮೊದಲನೇದಾಗಿ ನಿಮ್ಮ ಬಳಿ ಕೆಲವು ದಾಖಲೆಗಳಿರಬೇಕಾಗುತ್ತೆ. ಒಂದು ಪ್ಯಾನ್ ನಂಬರ್ ಇರಬೇಕಾಗುತ್ತೆ, ಎರಡನೇದು ಆಧಾರ್ ಕಾರ್ಡ್ ಇರಬೇಕಾಗುತ್ತೆ, ಮತ್ತು ನೀವು ಎಲ್ಲಿ ವ್ಯಾಪಾರ ಮಾಡ್ತೀರೋ ಆ ಸ್ಥಳದ ಬಾಡಿಗೆ ಕರಾರು ಪತ್ರ ಇರಬೇಕಾಗುತ್ತೆ, ಅಲ್ಲಿನ ವಿದ್ಯುತ್ ಶಕ್ತಿ ಬಿಲ್ ಬೇಕಾಗುತ್ತೆ, ಇನ್ನು ನಿಮ್ಮ ಬ್ಯಾಂಕ್ ವಿಳಾಸ ಬೇಕಾಗುತ್ತೆ, ಅಕೌಂಟ್ ನಂಬರು. ಇವೆಲ್ಲದರ ಜೊತೆನಲ್ಲಿ ನೀವು ಆನ್ಲೈನಲ್ಲಿ ಅಪ್ಲೈ ಮಾಡಬೇಕಾಗುತ್ತೆ. ಇಲ್ಲಿ ಅಪ್ಲೈ ಮಾಡಬೇಕಾದ್ರೆ ಡಿಪಾರ್ಟ್ಮೆಂಟ್ ಏನ್ ಮಾಡುತ್ತಪ್ಪ ಅಂತಂದ್ರೆ, ಅವರು ನಿಮ್ಮ ಜಾಗಕ್ಕೆ ಬರುವುದಿಲ್ಲ ಮೊದಲನೇದಾಗಿ. ಹಾಗಾಗಿ ಅವರಿಗೆ ನೀವು ಸಲ್ಲಿಸುವಂತಹ ದಾಖಲೆಗಳು ಸಂಪೂರ್ಣವಾಗಿ ಸರಿಯಾಗಿರಬೇಕು. ಸಂಪೂರ್ಣವಾಗಿ ಅಂದ್ರೆ ಏನು? ನಿಮ್ಮ ಬಾಡಿಗೆ ಕರಾರು ಪತ್ರದಲ್ಲಿ ಮಾಲೀಕರು ಯಾರು ಮತ್ತು ಬಾಡಿಗೆದಾರರು ಯಾರು ಮತ್ತು ಅಲ್ಲಿ ಯಾವ ಅವಧಿಗೆ ನೀವು ಬಾಡಿಗೆ ಕರಾರು ಪತ್ರ ಮಾಡ್ಕೊಂಡಿದ್ದೀರಾ ಮತ್ತು ಬಾಡಿಗೆ ಎಷ್ಟು, ಮುಂಗಡ ಅಡ್ವಾನ್ಸ್ ಎಷ್ಟು ಮತ್ತು ಯಾವ ಉದ್ದೇಶಕ್ಕೆ ಈ ಬಾಡಿಗೆ ಕರಾರು ಪತ್ರ ಇದೆ, ಅಲ್ಲಿ ಎಲ್ಲವೂ ಸಹಿ ಆಗಿರಬೇಕು, ಸಾಕ್ಷಿ ಸಹಿ ಆಗಿರಬೇಕು. ಹಲವಾರು ಬಾರಿ ಏನಾಗುತ್ತಪ್ಪ ಅಂತಂದ್ರೆ, ನಾವು ವಾಸದ ಉದ್ದೇಶಕ್ಕೆ ಬಾಡಿಗೆ ಕರಾರು ಪತ್ರ ಮಾಡ್ಕೊಂಡಿರ್ತೀವಿ. ಆ ರೀತಿಯ ಬಾಡಿಗೆ ಕರಾರು ಪತ್ರವನ್ನ ಡಿಪಾರ್ಟ್ಮೆಂಟ್ ಒಪ್ಪೋದಿಲ್ಲ. ಯಾಕೆ ಅಂತಂದ್ರೆ ನಾವು ವ್ಯವಹಾರದ ಉದ್ದೇಶಕ್ಕೆ ಮಾಡೋದನ್ನ ಅಲ್ಲಿ ಸ್ಪಷ್ಟವಾಗಿ ನೀವು ನಮೂದಿಸಿರಬೇಕಾಗಿರುತ್ತೆ, ಇಲ್ಲ ಅಂದ್ರೆ ರಿಜೆಕ್ಟ್ ಆಗುತ್ತೆ. ಇನ್ನು ರಿಜೆಕ್ಟ್ ಆದಾಗ ಹಲವು ಬಾರಿ ಏನಾಗುತ್ತಪ್ಪ ಅಂತಂದ್ರೆ, ಅವರು ಫೋನ್ ಮಾಡಿ ನಿಮ್ಮ ಬಳಿ ಬರುವಂತಹ ಸಾಧ್ಯತೆಗಳಿರುತ್ತೆ. ಅವರು ಬಂದಾಗ ನೀವು ಎಲ್ಲಾ ದಾಖಲೆಗಳನ್ನು ತೋರಿಸ್ಬೇಕಾಗತ್ತೆ, ನೀವು ಮಾಡುವಂತಹ ವ್ಯಾಪಾರದ ಉದ್ದೇಶಗಳನ್ನು ಕೂಡ ಅವರಿಗೆ ವಿವರವಾಗಿ ಹೇಳಬೇಕಾಗತ್ತೆ. ಇನ್ನು ಆನ್ಲೈನ್ ಅಲ್ಲಿ ಈಗ ಹೊಸದಾಗಿ ಬಂದಿರುವಂತಹ ಒಂದು ಕಾನೂನು ಪ್ರಕಾರ ನೀವು ನಿಮ್ಮ ಒಂದು ವ್ಯಾಪಾರಿ ಸಂಸ್ಥೆಯ ಮುಂದೆ ಹಾಕಿರುವಂತಹ ಬೋರ್ಡು ಮತ್ತು ನಿಮ್ಮ ಫೋಟೋ ಜೊತೆ ನೀವು ಅದನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಇನ್ನು ಗೂಗಲ್ ಕ್ರೆಡೆನ್ಷಿಯಲ್ಸ್ನ ಕೂಡ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಇವೆಲ್ಲವೂ ನೀವು ಸರಿಯಾದಾಗ ಸುಮಾರು ಏಳರಿಂದ ಹತ್ತು ದಿನದ ಒಳಗಡೆ ನಿಮಗೆ ಆ ಜಿ ಎಸ್ ಟಿ ರಿಜಿಸ್ಟ್ರೇಷನ್ನ ಕೊಡ್ತಾ ಹೋಗ್ತಾರೆ. ಇನ್ನು ಜಿ ಎಸ್ ಟಿ ರಿಜಿಸ್ಟ್ರೇಷನ್ ಹೇಗಿರುತ್ತಪ್ಪ ಅಂತಂದ್ರೆ ಅದು ನಂಬರ್ಸ್ ಮತ್ತು ಅಕ್ಷರಗಳನ್ನು ಒಳಗೊಂಡಿರುವಂಥ ಹದಿನೈದು ಅಕ್ಷರಗಳಿರುವಂಥ ಒಂದು ರಿಜಿಸ್ಟ್ರೇಷನ್ ಸಂಖ್ಯೆ. ಇನ್ನು ಈ ಜಿ ಎಸ್ ಟಿ ರಿಜಿಸ್ಟ್ರೇಷನ್ ನೋಂದಣಿ ಸಂಖ್ಯೆ ಹೇಗಿರುತ್ತಪ್ಪ ಅಂತಂದ್ರೆ ಅಂಕೆಗಳು ಮತ್ತು ಅಕ್ಷರಗಳನ್ನು ಒಳಗೊಂಡಂತೆ ಹದಿನೈದು ಅಕ್ಷರಗಳು ಇದರಲ್ಲಿ ಇರ್ತವೆ. ಇದು ಶುರುವಾಗೋದು ಸಂಖ್ಯೆಯಿಂದ ಶುರುವಾಗ್ತಾ ಹೋಗುತ್ತೆ. ಪ್ರತಿಯೊಂದು ರಾಜ್ಯಕ್ಕೂ ಕೂಡ ತನ್ನದೇ ಆದ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯಕ್ಕೆ ಇಪ್ಪತ್ತೊಂಬತ್ತು. ಹಾಗಾಗಿ ನಮ್ಮ ರಾಜ್ಯದಲ್ಲಿ ಯಾವುದೇ ನೋಂದಣಿಯನ್ನು ನೀವು ಪಡೆದರೂ ಅದು ಇಪ್ಪತ್ತೊಂಬತ್ತರಿಂದನೇ ಶುರುವಾಗ್ತಾ ಹೋಗುತ್ತೆ. ಇದು ಬೇರೆ ಬೇರೆ ರಾಜ್ಯಗಳಿಗೆ ಬೇರೆ ಸಂಖ್ಯೆ ಇದೆ. ಉದಾಹರಣೆಗೆ ಮಹಾರಾಷ್ಟ್ರಕ್ಕೆ ಇಪ್ಪತ್ತೇಳಿದೆ, ಉತ್ತರ ಪ್ರದೇಶಕ್ಕೆ ಒಂಬತ್ತಿದೆ. ಅಲ್ಲಿ ನೋಂದಣಿ ತೆಗೆದುಕೊಂಡಾಗ ಆ ಸಂಖ್ಯೆಯಿಂದನೇ ಶುರುವಾಗುತ್ತೆ. ಇನ್ನು ಆ ಸಂಖ್ಯೆ ನಂತರ ನಿಮ್ಮ ಪ್ಯಾನ್ ನಂಬರ್ ಅದರಲ್ಲಿ ಬರುತ್ತೆ. ಆ ಪ್ಯಾನ್ ನಂಬರು ಯುನೀಕ್ ಆಗಿರುತ್ತೆ, ಹಾಗಾಗಿ ಆ ವ್ಯಕ್ತಿಗೆ ಮಾತ್ರ ಅದು ಸಲ್ಲುತ್ತೆ. ಆ ಪ್ಯಾನ್ ನಂಬರ್ ನಂತರ ಏನಾಗುತ್ತಪ್ಪ ಅಂತಂದ್ರೆ ಒನ್ ಝೆಡ್ ಅಂತ ಯೂಸ್ ಮಾಡ್ತಾರೆ. ಆ ಒನ್ ಅನ್ನೋದೇನನ್ನ ಸೂಚನೆ ಮಾಡುತ್ತಪ್ಪ ಅಂತಂದ್ರೆ ನೀವು ಒಂದು ರಾಜ್ಯದಲ್ಲಿ ಎಷ್ಟು ಬೇಕಾದರೂ ನೋಂದಣಿಯನ್ನ ತೆಗೆದುಕೊಳ್ಳಬಹುದು. ಯಾಕೆ ಅಂತಂದ್ರೆ ಒಬ್ಬ ವ್ಯಕ್ತಿ ಒಂದೇ ವ್ಯಾಪಾರ ಮಾಡಬೇಕು ಅಂತ ಏನು ಕಾನೂನಿಲ್ಲ. ಹಾಗಾಗಿ ನೀವು ಹಲವಾರು ವ್ಯಾಪಾರಗಳನ್ನ ಮಾಡಿದಾಗ ನಿಮಗೆ ಅನುಕೂಲಕರ ಆಗೋದಕ್ಕೆ ಬೇರೆ ಬೇರೆ ನೋಂದಣಿಗಳನ್ನ ತೆಗೆದುಕೊಳ್ಳಬಹುದು. ಉದಾಹರಣೆಗೆ ನೀವು ಹೋಟೆಲ್ ಉದ್ಯಮನೂ ನಡೆಸ್ತಾ ಇದ್ದೀರಾ, ಇನ್ನೊಂದು ಮಾರಾಟದ ಉದ್ಯಮಗಳನ್ನ ನಡೆಸ್ತಾ ಇದ್ದೀರಾ. ಹೋಟೆಲ್ ಉದ್ಯಮದಲ್ಲಿ ನಿಮಗೆ ಇನ್ಪುಟ್ ಸಿಗೋದಿಲ್ಲ, ಬರುವ ವ್ಯಾಪಾರದ ಮೇಲೆ ಐದು ಪರ್ಸೆಂಟ್ ಕಟ್ಟಬೇಕು. ಆಗ ಏನಾಗುತ್ತೆ, ನಿಮ್ಮ ಬುಕ್ಸ್ ಬೇರೆ ತರ ಇರುತ್ತೆ. ಇನ್ನು ಬೇರೆ ಮಾರಾಟಗಳನ್ನು ಮಾಡಿದಾಗ ನೀವು ಇನ್ಪುಟ್ ತೆಗೆದುಕೊಳ್ಬೇಕಾಗತ್ತೆ, ಔಟ್ಪುಟ್ ಅಡ್ಜಸ್ಟ್ ಮಾಡಬೇಕಾಗತ್ತೆ. ಈ ರೀತಿಯ ಲೆಕ್ಕಾಚಾರ ಬೇರೆ ತರ ಇರುತ್ತೆ. ಹಾಗಾಗಿ ನಾವೇನು ಅವರಿಗೆ ಸಲಹೆ ನೀಡ್ತೀವಪ್ಪ ಅಂತಂದ್ರೆ, ವ್ಯಾಪಾರಗಳು ಬೇರೆ ಬೇರೆ ಆದಾಗ ಅದರಲ್ಲಿ ಅನುಸರಿಸುವಂತಹ ವಿಧಾನಗಳು ಬೇರೆ ಆದಾಗ ನಾವು ನೀವು ಬೇರೆ ಬೇರೆ ರಿಜಿಸ್ಟ್ರೇಷನ್ ತೆಗೆದುಕೊಂಡು ಬೇರೆ ಬೇರೆ ವ್ಯಾಪಾರ ಮಾಡಿ ಅಂತ ಹೇಳ್ತೀವಿ. ಹಾಗಾಗಿ ನೀವು ಒಂದೇ ರಾಜ್ಯದಲ್ಲಿ ಮತ್ತೆ ರಿಜಿಸ್ಟ್ರೇಷನ್ ತೆಗೆದುಕೊಂಡಾಗ ಅಲ್ಲಿ ಎಂಡಲ್ಲಿ ಮತ್ತೆ ಟೂ ಅಂತ ಆಗ್ತಾ ಹೋಗುತ್ತೆ. ಆ ಒಂದು ಸಂಖ್ಯೆ ನಂತರ ಝೆಡ್ ಅನ್ನುವ ಅಕ್ಷರ ಇರುತ್ತೆ, ಅದು ಸಿಸ್ಟಮ್ ಚೆಕ್ಕೋಸ್ಕರ ಇರುತ್ತೆ ಮತ್ತು ಮುಂದಿನ ಬಳಕೆ ಉದ್ದೇಶಕ್ಕೋಸ್ಕರ ಅಲ್ಲಿ ಝೆಡ್ ಅನ್ನೋ ಅಕ್ಷರ ಇರುತ್ತೆ. ಉದಾಹರಣೆಗೆ ನೀವು ಒಂಬತ್ತು ವ್ಯಾಪಾರ ಸಂಸ್ಥೆಗಳನ್ನು ಹೊಂದಿದ ನಂತರ ಹತ್ತನೇ ಸಂಸ್ಥೆಗೆ ಹೋದಾಗ ಅಲ್ಲಿ ನಿಮಗೆ ಅವಶ್ಯಕತೆ ಬೇಕಾಗುತ್ತೆ. ಹಾಗಾಗಿ ಜೆಡ್ ಅನ್ನುವ ಒಂದು ಅಕ್ಷರವನ್ನು ಬಳಸ್ತಾರೆ. ಅದರ ನಂತರ ನಮ್ಮ ಬಳಿ ಇರುವಂಥ ಸಂಖ್ಯೆ ಇರುತ್ತೆ, ಅದು ಸಿಸ್ಟಮ್ ಚೆಕ್ಗೋಸ್ಕರ, ಕಂಟ್ರೋಲ್ಗೋಸ್ಕರ ಇರುತ್ತೆ. ಇದು ಜಿ ಎಸ್ ಟಿ ರಿಜಿಸ್ಟ್ರೇಷನ್ ಸಂಖ್ಯೆಯ ವಿವರ ಮತ್ತು ಮಹತ್ವ. ಸ್ನೇಹಿತರೆ, ಮುಂದಿನ ಸರಣಿಯಲ್ಲಿ ಜಿ ಎಸ್ ಟಿ ರಿಟರ್ನ್ಸ್ನ ಹೇಗೆ ಸಲ್ಲಿಸೋದು ಅನ್ನೋದನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಬರ್ತೀನಿ. ಇನ್ನು ಈ ಒಂದು ವಿಡಿಯೋಗಳನ್ನು ಸ್ನೇಹಿತರೆ ನಾನು ಗೌರೀಶ ಕಿ ಸ್ಟುಡಿಯೋ ಸಹಯೋಗದಿಂದ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಲವಾರು ಜನರ ಅಭಿಪ್ರಾಯದೊಂದಿಗೆ ಮತ್ತು ನಮ್ಮ ಒಂದು ಆಲೋಚನೆ ಏನಪ್ಪಾ ಅಂತಂದ್ರೆ, ನಿಮಗೆ ಈ ಎಜುಕೇಟಿವ್ ಸೀರೀಸ್ ಜೊತೆಗೆ ಪ್ರಚಲಿತ ವಿದ್ಯಮಾನಗಳ ಇರ್ಬೋದು, ಏನಪ್ಪಾ ಅಂತಂದ್ರೆ ನಮ್ಮ ದೇಶದಲ್ಲಿರ್ಬೋದು, ವಿದೇಶದಲ್ಲಿರ್ಬೋದು, ಅಲ್ಲಿ ಆರ್ಥಿಕತೆ, ರಾಜಕೀಯ, ಹತ್ತು ಹಲವಾರು ವಿಚಾರಗಳು ಈಗೇನಾಗಿದೆಪ್ಪ ಅಂತಂದ್ರೆ ಬಹಳಷ್ಟು ಜನಕ್ಕೆ ಕನ್ಫ್ಯೂಸ್ ಇದೆ ಮತ್ತು ಅವಶ್ಯಕತೆ ಇದೆ. ಈ ರೀತಿಯ ವಿಚಾರಗಳ ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ಬರೋಣ ಅಂತ ನಾವು ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ದೀವಿ ಸ್ನೇಹಿತರೆ. ನಿಮ್ಮೆಲ್ಲರ ಸಹಕಾರ ಇರಲಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you.